ಯಾರಿಂದ ಆಗಿದೆ, ಯಾಕಾಗಿದೆ, ಪೊಲೀಸ್ ಅವರೇ they'll be the best people to give the facts of the case.
Hmm hmm hmm
But ನಮ್ಗೆ ನಮ್ಮ ಎಕ್ವಿಪ್ಮೆಂಟ್ಸ್ ಇಂದ, ನಮ್ಮ ಸಿಲಿಂಡರ್ ಇಂದ ಯಾವುದೇ ರೀತಿ ಬ್ಲಾಸ್ಟ್ ಆಗಿಲ್ಲ.
ಸ್ನೇಹಿತರೆ, ಬೆಂಗಳೂರಿನ ಫೇಮಸ್ ಹೋಟೆಲ್ ಆದ ರಾಮೇಶ್ವರಂ ಕೆಫೆಯಲ್ಲಿ ಇವತ್ತು ಮಧ್ಯಾಹ್ನ ಬ್ಲಾಸ್ಟ್ ಆಗಿದೆ. ಇನ್ನು ರಾಜ್ಯ ಸರ್ಕಾರ ನೋಡಿದ್ರೆ ಇದು ಸಿಲಿಂಡರ್ ಬ್ಲಾಸ್ಟ್, ಬ್ಯಾಟರಿ ಬ್ಲಾಸ್ಟ್ ಎಂದು ತಿರುವು ಹಾಕುತ್ತಿದ್ದಾರೆ. ಇನ್ನು ರಾಮೇಶ್ವರಂ ಕೆಫೆಯ ಓನರೇ ಮಾತನಾಡಿದ್ದು ಇದು ಸ್ಫೋಟಕ ಬ್ಲಾಸ್ಟ್ ಎಂದು ಮಾಹಿತಿಯನ್ನ ಕೊಟ್ಟಿದ್ದಾರೆ. ಮೊನ್ನೆಯಷ್ಟೇ ವಿಧಾನಸೌಧದಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಘೋಷಣೆಗಳು, ಇವತ್ತು ನೋಡಿದ್ರೆ ಹೋಟೆಲ್ನಲ್ಲಿ ಸ್ಫೋಟ. ಎಲ್ಲದಕ್ಕೂ ಒಂದು ಸಮಾಜದ ಪರ ಕಾಂಗ್ರೆಸ್ನವರು ತೋರುತ್ತಿರುವ ಓಲೈಕೆನೆ ಕಾರಣನ. ಯಾರೇ ಈ ಸ್ಫೋಟ ಮಾಡಿದ್ರೂ ಅವರಿಗೆ ಯೋಗಿ ಆದಿತ್ಯನಾಥ್ ತರಹ ಅವರ ಮನೆ ಡೆಮಾಲಿಷ್ ಮಾಡಿ ಸರಿಯಾಗಿ ಶಿಕ್ಷೆ ಕೊಡಬೇಕು ಅಂತ ನಿಮಗೂ ಕೂಡ ಅನ್ಸಿದ್ರೆ ಈ ವಿಡಿಯೋವನ್ನ ತಪ್ಪದೇ ಲೈಕ್ ಮಾಡಿ ಸ್ನೇಹಿತರೆ. ಇಂದು ಮಧ್ಯಾಹ್ನ ಸರಿಸುಮಾರು ಒಂದೂವರೆ ಗಂಟೆಗೆ ರಾಮೇಶ್ವರಂ ಕೆಫೆಯಲ್ಲಿ ಸ್ಫೋಟಗೊಂಡಿದೆ. ಮಾಧ್ಯಮಗಳಲ್ಲಿ ಸುದ್ದಿ ಪ್ರಸಾರವಾಗುತ್ತಿದ್ದಂತೆಯೇ ಎಲ್ಲಾ ಮೀಡಿಯಾದವರು ಹೋಟೆಲ್ನ ಬಳಿ ಹೋಗಿ ಸೆಕ್ಯೂರಿಟಿಯನ್ನು ಎಲ್ಲ ವಿಚಾರಿಸಿದಾಗ ಅವರು ಹೇಳಿದ್ದೇನೆಂದರೆ, ಯಾರೋ ವ್ಯಕ್ತಿ ಟಿಫನ್ ಬಾಕ್ಸ್ಗಳಲ್ಲಿ ಸ್ಫೋಟಕ ತಂದು ಆ ಬ್ಯಾಗ್ ಅನ್ನು ಬಿಟ್ಟು ಹೋಗಿ ಈ ರೀತಿಯಾಗಿದೆ ಎಂದು ಖುದ್ದು ರಾಮೇಶ್ವರಂ ಕೆಫೆ ಓನರ್ ಮತ್ತು ಅಲ್ಲಿಯೇ ಪ್ರತ್ಯಕ್ಷವಾಗಿದ್ದ ಸೆಕ್ಯೂರಿಟಿ ಗಾರ್ಡ್ ಕೂಡ ಇದನ್ನೇ ಹೇಳ್ತಿದ್ದಾರೆ. ಆದರೆ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಮತ್ತು ಪರಮೇಶ್ವರ್ ರವರು ಇದನ್ನು ಒಪ್ಪಿಕೊಳ್ಳೋಕೆ ತಯಾರಿಲ್ಲ. ಯಾವುದೋ ಸಿಲಿಂಡರ್ ಸ್ಫೋಟವೋ ಅಥವಾ ಯುಪಿಎಸ್ ಬ್ಯಾಟರಿ ಸ್ಫೋಟವಾಗಿರಬೇಕು ಎಂದು ಮಾತನ್ನು ತಳ್ಳಿಹಾಕುತ್ತಿದ್ದಾರೆ. ಮಧ್ಯಾಹ್ನದ ಸಮಯದಲ್ಲಿ ಹೋಟೆಲ್ನಲ್ಲಿ ಜಾಸ್ತಿ ಜನರಿರುತ್ತಾರೆ, ಅದಕ್ಕೆ ಯಾರೋ ಬೇಕು ಅಂತಲೇ ಇದನ್ನು ಮಾಡಿದ್ದಾರೆ. ಇನ್ನು ಇದರಿಂದ ಹೋಟೆಲ್ನ ಮೂರು ಸಿಬ್ಬಂದಿಗಳಿಗೆ ಮತ್ತು ಆರು ಸಾರ್ವಜನಿಕರಿಗೆ ತೀವ್ರ ಗಾಯಗೊಂಡು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಇನ್ನು ಕಾಂಗ್ರೆಸ್ ಸರ್ಕಾರವು ಬೇಕು ಅಂತಲೇ ಈ ಪ್ರಕರಣವನ್ನು ಮುಚ್ಚಿ ಹಾಕಲು ಪ್ರಯತ್ನಿಸುತ್ತಿದೆಯಾ? ಹೌದು ಅನ್ನೋ ಹಾಗಿದ್ರೆ ಎಸ್ ಅಂತ, ಇಲ್ಲ ಅನ್ನೋ ಹಾಗಿದ್ರೆ ನೋ ಅಂತ ನಮಗೆ ಕಮೆಂಟ್ ಮಾಡಿ ನಿಮ್ಮ ಅಭಿಪ್ರಾಯವನ್ನ ತಿಳಿಸಿ. ಹಾಗೆ ಈ ವಿಡಿಯೋವನ್ನ ತಪ್ಪದೇ ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.